ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಂಗೆ ಒಂದು ಲೈಕ್ ಕೊಡಿ, ಸಪೋರ್ಟ್ ಮಾಡಿ ನನಗೆ. ನಿಮ್ಮ ಸಪೋರ್ಟ್ ನನಗೆ ತುಂಬ ಮುಖ್ಯ. ನೋಡಿ, ಇವು ಪಿಂಗಾಣಿವು ಎಷ್ಟು ಚೆನ್ನಾಗಿದ್ದಾವೆ ಅಂದರೆ ತುಂಬ ಚೆನ್ನಾಗಿದ್ದಾವೆ. ಮನುಷ್ಯ ಹೊಟ್ಟೆಪಾಡಿಗೆ ಏನೆಲ್ಲ ಮಾಡಬೇಕು ಅಲ್ವಾ? ಅದು ಒಂದು ತುತ್ತಿನ ಚೀಲ ತುಂಬಿಸ್ಕೋಬೇಕು ಅಂದರೆ ಈ ಥರ ಎಲ್ಲ ಮಾಡಲೇಬೇಕು. ನಾವು ಎಲ್ಲೋ ಒಂದು ಕಡೆ ಹೋಗಿದ್ವಿ, ಬರಬೇಕಾದ್ರಲ್ಲಿ ರೋಡ್ ಸೈಡಲ್ಲಿ ಇಟ್ಕೊಂಡಿದ್ರು. ತುಂಬ ಚೆನ್ನಾಗಿತ್ತು ಇದು ಉಪ್ಪಿನಕಾಯಿದು ಜಾಡಿ. ಉಪ್ಪಿನಕಾಯಿ ಎಲ್ಲ ಹಾಕೋಬೋದು, ಮತ್ತು ಉಪ್ಪು ಎಲ್ಲನೂ. ನಾವೀಗ ಪ್ಲಾಸ್ಟಿಕ್ ಡಬ್ಬಿನಲ್ಲಿ ಉಪ್ಪೆಲ್ಲ ಇಟ್ಕೊಳೋ ಬದಲು ಇದೆಲ್ಲ ತಗೊಂಡು ಇಟ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ರೇಟೆಲ್ಲ ಜಾಸ್ತಿ ಹೇಳ್ತಾಯಿದ್ರು ಅವರು, 700 800 ಎಲ್ಲ ಹೇಳ್ತಾಯಿದ್ರು. ನಾವು ಯಾಕೆ ಅಷ್ಟೊಂದು ಅಂತ ಎಲ್ಲ ಕೇಳ್ತಾಯಿದ್ವಿ. ಹಂಗಾಗಿ ಅವರು ತಗೊಳ್ಳಿ, ಹೆಚ್ಚು ಕಮ್ಮಿ ಮಾಡಿ ಕೊಡ್ತೀವಿ ಅಂತ ಇದ್ದರು. ಸರಿ ಅಂತ ಅಂದ್ಬಿಟ್ಟು ನಾನು ಅದೊಂದು ಕಾಫಿ ಕಲರ್ದೊಂದು ತಗೊಂಡೆ ನಾನು. ಅದನ್ನು ಅವರು 600 ರೂಪಾಯಿನೋ ಕೊಡಿರಿ ಅಂದರು. ಇಲ್ಲ ಅಂದ್ಬಿಟ್ಟು ಅದೊಂದು ಕಾಫಿ ಕಲರ್ದೊಂದು ಮತ್ತು ಇನ್ನೊಂದು ಚಿಕ್ಕದೊಂದು ತಗೊಂಡ್ವಿ. ನಾನು ಎಷ್ಟು 350 ಕೊಟ್ವಿ ಎರಡಕ್ಕೆ. ಪರವಾಗಿಲ್ಲ ಅನ್ನಿಸ್ತು ನನಗೆ ರೇಟೆಲ್ಲ. ಇದು ಕನಕಪುರ ರೋಡಲ್ಲಿ ಇರೋದು ಇದು. ನಾವು ಬರಬೇಕಾದ್ರೆ ರೋಡ್ ಸೈಡಲ್ಲಿ ಇಟ್ಕೊಂಡಿದ್ರು, ಹಾಗಾಗಿ ತಗೊಂಡು ಬಂದ್ವಿ. ಯಾಕೋ ನನಗೆ ಇಷ್ಟ ಆಯಿತು, ಇರಲೇ ಇಲ್ಲ ನಮ್ಮ ಮನೆಯಲ್ಲಿ, ಹಾಗಾಗಿ ಇಷ್ಟ ಆಯಿತು, ತಗೊಂಡೆ. ನೋಡಿ, ಇದು ಚೆನ್ನಾಗೈತೆ, ತುಂಬ ಚೆನ್ನಾಗೈತೆ ಇದು. ಚಿಕ್ಕ ಅಂದರೆ ಸ್ವಲ್ಪ ಹುಷಾರಾಗೇ ನೋಡ್ಕೊಬೇಕು. ಏನಾದರೂ ಸ್ವಲ್ಪ ಕೈ ತಪ್ಪಿ ಏನಾರ ಬಿತ್ತು ಅಂದರೆ ಹೋಗುತ್ತೆ ಅದು. ಹಾಗಾಗಿ ಹುಷಾರಾಗಿ ನೋಡ್ಕೊಂಡು ತಗೋಬೇಕು ನಾವು. ನೋಡಿ, ಇದು ಚಿಕ್ಕದು ದೊಡ್ಡದು ಎಲ್ಲ ತುಂಬ ಚೆನ್ನಾಗಿತ್ತು. ಒಂದಕ್ಕಿಂತ ಒಂದು ಸೂಪರ್ ಅಂದರೆ ಸೂಪರಾಗಿತ್ತು. ನೋಡೋಕ್ಕೆ ಎರಡು ಕಣ್ಣೇ ಸಾಲದು, ಅಷ್ಟು ಚೆನ್ನಾಗಿದ್ವು. ಒಂದಕ್ಕಿಂತ ಒಂದೊಂದು ಚೆನ್ನಾಗಿದ್ದು. ನೋಡಿ, ನಾನು ಇದನ್ನು ತಗೊಂಡೆ, ತುಂಬ ಚೆನ್ನಾಗಿತ್ತು ಅದು ನೋಡೋದಕ್ಕೆ. ಹಂಗಾಗಿ ನಾನು ಎರಡೂ ಕಾಫಿ ಕಲರಲ್ಲೇ ತಗೊಂಡೆ. ಎಷ್ಟು ಚೆನ್ನಾಗಿದೆ ನೋಡಿ, ನೋಡೋಕ್ಕೆ ಅಂದರೆ ತುಂಬ ಖುಷಿಯಾಗುತ್ತೆ, ಅಷ್ಟು ಚೆನ್ನಾಗಿತ್ತು. ಇನ್ನೂ ನೋಡ್ತಾನೆ ಇದ್ವಿ, ಇನ್ನೂ ತಗೊಳ್ಳೋಣ ಅಂತ. ಕಾವ್ಯ ಬೇಡ ಸಾಕು ಬಾರಮ್ಮ ಎರಡೇ ಅಂದ್ಲು. ಹಾಗಾಗಿ ಅದೆರಡು ತಗೊಂಡ್ವಿ ನಾವು. ಎರಡರಿಂದ ನಾವು 350 ರೂಪಾಯಿ ಕೊಟ್ವಿ. ನನಗೆ ರೇಟು ಪರವಾಗಿಲ್ಲ ಅನ್ನಿಸ್ತು ಎರಡರಿಂದ ಅಷ್ಟು ಕೊಟ್ಟಿದ್ದು. ಹಾಗಾಗಿ ಚಿಕ್ಕದಿನೇನ ಅವರು ಎಷ್ಟು 100 ರೂಪಾಯಿ ಹೇಳ್ತಾಯಿದ್ರು. ಮತ್ತು ಈ ಕಡೆ ಸೈಡು ನೋಡಿ, ಎಷ್ಟು ಚ ಬುದ್ಧ ಮತ್ತು ಮನೆಗೆ ಅಲಂಕಾರ ಮಾಡೋ ಅಂಥ ವಸ್ತುಗಳೆಲ್ಲ ಇಟ್ಟಿದ್ದರು, ಚೆನ್ನಾಗಿಟ್ಟಿದ್ರು. ಮತ್ತು ಇದು ನಾವು ಹೂವು ಎಲ್ಲ ತುಂಬೋದು, ನೀರು ತುಂಬಿಸ್ಬಿಟ್ಟು ಹೂವು ಎಲ್ಲ ಇಡ್ತೀವಿ ನೋಡಿ ಅದರೊಳಗೆ, ಆ ಥರದ್ದೆಲ್ಲ ಚೆನ್ನಾಗಿತ್ತು. ಮತ್ತು ಆನೆ ಎಲ್ಲ ಚೆನ್ನಾಗಿತ್ತು. ಎಲ್ಲ ಪಿಂಗಾಣಿವೇ ಇವು. ತುಂಬ ಚೆನ್ನಾಗಿ ಮನೆಗಂತೂ ಅಲಂಕಾರಕ್ಕಂತೂ ತುಂಬ ಚೆನ್ನಾಗಿರುತ್ತೆ ಇದು. ನಾವು ಇದು ಯಾವುದು ತಗೊಳ್ಳಿಲ್ಲ. ಪಾಟು ಇತ್ತು ನೋಡಿ, ಅಲ್ಲಿ ಪಾಟು ಐತೆ, ಪಿಂಗಾಣಿನಲ್ಲಿ ಪಾಟು ಐತೆ. ಮತ್ತು ಮನೆಗೆ ಇದು ನೇತಾಕೋದ್ ಥರ ಇರ್ತೈತೆ ನೋಡಿ, ಆ ಥರನೂ ಇತ್ತು. ನಮ್ಗದು ನೇತಾಕಂಗೆಲ್ಲ ಇಲ್ಲ ಇಲ್ಲಿ, ಹಾಗಾಗಿ ನಾವು ಅದನ್ನೇನು ತಗೊಳ್ಳಿಲ್ಲ. ಬರೀ ಇದು ಉಪ್ಪಿನಕಾಯಿ ಜಾಡಿ ಒಂದು ತಗೊಂಡ್ವಿ ಅಷ್ಟೇ. ಶೋಕೇಸಲ್ಲೆಲ್ಲ ಇಡೋವೆಲ್ಲ ತುಂಬ ಚೆನ್ನಾಗಿದ್ದು, ತಗೋಬೇಕು ಅಂತ ನನಗೂ ಮನಸ್ಸು ತಗೋ ತಗೋ ಅನ್ನಿಸ್ತಿತ್ತು. ಆದರೆ ನಮ್ಮ ಮನೇಲಿ ಶೋಕೇಶೇ ಇಲ್ವಲ್ಲ, ತಗೊಂಡು ಏನು ಮಾಡೋದು ಅಂದ್ಬಿಟ್ಟು ಬೇಡ ಅಂತ ಸುಮ್ಮನೆ ಬಂದೆ. ಏನು ಮಾಡೋಕ್ಕಾಗಲ್ಲ, ನೋಡೋಣ ನೆಕ್ಸ್ಟ್ ಟೈಮು.
ಮನೇನ ಅಲಂಕಾರ ಮಾಡೋದಕ್ಕಂತೂ ಸೂಪರಾಗಿದ್ದು. ಬುದ್ಧ ನೋಡಿ ಯಾವ್ಯಾವ ಡಿಸೈನಲ್ಲಿ ಐತೆ, ಮತ್ತು ಹೂವು ನೀರು ಹಾಕ್ಬಿಟ್ಟು ಹೂವೆಲ್ಲ ಇಡ್ತೀವಲ್ಲ ಅದರೊಳಗೆ, ಅದನ್ನು ಅಷ್ಟೇ ಎಷ್ಟು ಚೆನ್ನಾಗಿರೋದಿದೆ ಅಂದರೆ ತುಂಬ ಚೆನ್ನಾಗಿದ್ದು. ನನಗೆ ತಗೊಳಕ್ಕೆ ಆಸೆ, ಏನು ಮಾಡೋದು, ಇಡೋಕ್ಕೆ ಇದು ಈ ಶೋಕೇಸ್ ಥರ ಏನೂ ಇಲ್ಲ, ಹಾಗಾಗಿ ಬೇಡ ಅಂತ ಸುಮ್ಮನಾದೆ. ನೋಡ್ತಿದ್ರೆ ನೋಡ್ತಾನೇ ಇರೋಣ ಅಂತಲೇ ಅನಿಸೋದು, ಹಂಗಾಗಿ ತಗೊಳ್ಳಿಲ್ಲ. ನೋಡಿ, ಅದು ನಾವು ತಗೊಂಡಿದ್ದೆಲ್ಲ ಪ್ಯಾಕ್ ಮಾಡ್ತಾವ್ರೆ ಅವರು. ತುಂಬ ಚೆನ್ನಾಗಿದ್ದು ಅವು ಜಾಡಿ, ಮತ್ತು ಅದು ಅಲ್ಲಿ ಬುದ್ಧನ ಥರ ಮತ್ತು ಆನೆ ಥರ ಎಲ್ಲ ತುಂಬ ಚೆನ್ನಾಗಿದ್ದು. ಒಂದಕ್ಕಿಂತ ಒಂದು ತುಂಬ ಚೆನ್ನಾಗಿತ್ತು. ನಾವು ತಗೊಂಡು ಮನೆಗೆ ಬಂದ್ವಿ. ಪ್ಲಾಸ್ಟಿಕ್ ಡಬ್ಬಿನಲ್ಲಿ ಉಪ್ಪಿಟ್ಕೊಂಡಿದ್ದೆ, ನನಗೂ ಗೊತ್ತಿರಲಿಲ್ಲ. ನನಗೂ ಒಬ್ಬರು ಹೇಳಿದ್ರು ಪ್ಲಾಸ್ಟಿಕ್ ಡಬ್ಬಿದಲ್ಲೆಲ್ಲ ಉಪ್ಪಿಟ್ಕೋಬಾರ್ದು ಅಂತ. ಹಂಗಾಗಿ ನಾನು ಇದನ್ನು ಜರಡಿ ತಂದೆ, ಇದನ್ನು ಉಪ್ಪಿನಕಾಯಿ ಜರಡಿ ತಂದು ಅದರಲ್ಲಿ ಹಾಕಿ ಇಟ್ಕೊತಿದ್ದೀನಿ ಇವಾಗ ನಾನು. ಇದರಲ್ಲಿ ಹಾಕಿದ್ರೆ ತುಂಬ ಒಳ್ಳೆಯದಂತೆ, ಹಂಗಾಗಿ ನಾನು ಇದನ್ನು ಅದಕ್ಕೆ ತಂದೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ತುಂಬ ಚೆನ್ನಾಗಿದೆ. ಅದರೊಳಗೆ ಇವಾಗ ಉಪ್ಪೆಲ್ಲ ಹಾಕಿ ಇಡ್ತೀನಿ ನಾನು. ನಾನು ಮನೆಗೆ ತಂದು ತೊಳೆದು ಒಂದು ಕಾಟನ್ ಬಟ್ಟೆ ತಗೊಂಡು ಎಲ್ಲ ಕ್ಲೀನಾಗಿ ಒರೆಸಿ ಆಮೇಲೆ ಉಪ್ಪು ಹಾಕಿಡೋದು. ಮಳೆಯೆಲ್ಲ ಬಂದಿದ್ದಾಗ ಅದರೊಳಗೆಲ್ಲ ನೀರೆಲ್ಲ ಇತ್ತು. ಅಲ್ಲಿ ತಗೊಂಡು ಬಂದ್ವಲ್ಲ, ತಗೊಂಬರ್ಬೇಕಾದ್ರೆ ಇತ್ತು. ಹಂಗಾಗಿ ನಾನು ಮನೆಗೆ ಬಂದೆಲ್ಲ ತೊಳೆದು ಕ್ಲೀನಾಗಿ ಎಲ್ಲ ಒರೆಸಿ ಆಮೇಲೆ ಉಪ್ಪು ಹಾಕಿದ್ದು. ತುಂಬ ಚೆನ್ನಾಗಿರುತ್ತೆ, ಈ ಥರ ಎಲ್ಲ ಟ್ರೈ ಮಾಡಿ ನೀವು. ನೋಡಿ ಎಷ್ಟು ಚೆನ್ನಾಗಿರುತ್ತೆ. ಚಿಕ್ಕದಂತೂ ನನಗೆ ತುಂಬ ತುಂಬ ಅಂದರೆ ತುಂಬ ಇಷ್ಟ ಆಯಿತು, ಸೂಪರಾಗೈತೆ. ಸಣ್ಣ ಜಾರಿಗೆ ನಾನು ಪುಡಿ ಉಪ್ಪು ಹಾಕ್ಕೊಂಡೆ, ಸಣ್ಣ ಉಪ್ಪು. ದೊಡ್ಡ ಜಾರಿಗೆ ಮಾಮೂಲಿ ಕಲ್ಲುಪ್ಪು ಇರುತ್ತಲ್ಲ ಅದನ್ನು ಹಾಕ್ಕೊಂಡಿದ್ದೀನಿ. ನೋಡಿ, ಇದು ಪ್ಲಾಸ್ಟಿಕ್ ಡಬ್ಬದಲ್ಲಿ ನಾನು ತುಂಬಿಟ್ಕೊಂಡಿದ್ದೆ, ಇವಾಗ ಅದರಿಂದ ತೆಗೆದು ಇದರಲ್ಲಿ ಹಾಕ್ಕೊತಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಏನು ಮಾಡಬೇಕು ಹೇಳಿ? ಒಂದು ಲೈಕ್ ಮಾಡಬೇಕು, ಸಬ್ಸ್ಕ್ರೈಬ್ ಮಾಡಬೇಕು. ಇಲ್ಲಿಗೆ ಈ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಟೇಕ್ ಕೇರ್, ಬಾಯ್.